ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಮುಖ ಜಲಪಾತಗಳು, ಇಂಪಾರ್ಟೆಂಟ್ ಫಾಲ್ಸ್ ಆಫ್ ಇಂಡಿಯಾ, ಇದರ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಇರ್ತಿದೆ, ಭಾರತದ ಅತಿ ಎತ್ತರವಾದ ಜಲಪಾತ ಯಾವುದು? ಸರಿಯಾದ ಉತ್ತರ ಕುಂಚಿಕಲ್ ಫಾಲ್ಸ್ ಅಥವಾ ಕುಂಚಿಕಲ್ ಜಲಪಾತ. Option C is the right answer. Kunchikal falls ಇದೆಯಲ್ಲ, ಇದು ಶಿವಮೊಗ್ಗ ಮತ್ತು ಉಡುಪಿಯ ನಡುವೆ ಇರುವಂಥ ಒಂದು ಫಾಲ್ಸ್. ಇದು ಪ್ರಸ್ತುತ ಶಿವಮೊಗ್ಗ ಜಿಲ್ಲೆಯಲ್ಲೇ ಇದೆ ಇದು. ಸೊ ಭಾರತದ ಅತ್ಯಂತ ಎತ್ತರವಾದ ಕುಂಚಿಕಲ್ ಫಾಲ್ಸ್ನ ಎತ್ತರ ಎಷ್ಟಿದೆ ಕೇಳಿದ್ರೆ ನಾನ್ನೂರ ಐವತ್ತೈದು ಮೀಟರ್ ಎತ್ತರ ಇದೆ. ನಾನ್ನೂರ ಐವತ್ತೈದು ಮೀಟರ್ ಅಷ್ಟು ಎತ್ತರ ಇರುವಂತಹ ಕುಂಚಿಕಲ್ ಫಾಲ್ಸ್ ಭಾರತದ ಅತ್ಯಂತ ಎತ್ತರವಾದ ಫಾಲ್ಸ್. ಭಾರತದ ಅತಿ ಚಿಕ್ಕ ಜಲಪಾತ ಯಾವುದು? ಸರಿಯಾದ ಉತ್ತರ ಹುಂಡರು ಜಲಪಾತ. Option B is the right answer. ಈ ಹುಂಡರು ಫಾಲ್ಸ್ ಇದೆಯಲ್ಲ, ಹುಂಡರು ಫಾಲ್ಸ್ ಜಾರ್ಖಂಡ್ ರಾಜ್ಯದಲ್ಲಿ ಇರುವಂಥದ್ದು, ಜಾರ್ಖಂಡ್ ರಾಜ್ಯದಲ್ಲಿದೆ. ಹುಂಡರು ಫಾಲ್ಸ್ ಇದೆಯಲ್ಲ, ಇದು ಜಾರ್ಖಂಡ್ ರಾಜ್ಯದಲ್ಲಿ ಇರುವಂಥದ್ದು. ಭಾರತದ ಅತಿ ಚಿಕ್ಕ ಜಲಪಾತ ಅನ್ಸ್ಕೊಂಡಿದೆ ಇದು. ಲೋಧಾ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಲೋಧಾ ಫಾಲ್ಸ್. ಲೋಧಾ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು ಕೇಳಿದ್ರೆ ಬರಾಕರ್ ನದಿ. Option C is the right answer. ಈ ಬರಾಕರ್ ನದಿ ಎಲ್ಲಿದೆ ಕೇಳಿದ್ರೆ ಜಾರ್ಖಂಡ್ ರಾಜ್ಯದಲ್ಲಿದೆ. ಅಂದರೆ ಲೋಧಾ ಫಾಲ್ಸ್ ಕೂಡ ಎಲ್ಲಿದೆ ಕೇಳಿದ್ರೆ ಜಾರ್ಖಂಡ್ ರಾಜ್ಯದಲ್ಲಿ ಇರುವಂಥದ್ದು. ಇದು ಜಾರ್ಖಂಡ್ನ ಅತಿ ಎತ್ತರವಾದ ಒಂದು ಫಾಲ್ಸ್ ಕೂಡ ಹೌದು. ಇದಕ್ಕೆ ಬುಡಾಗಾಗ್ ಫಾಲ್ಸ್ ಅಂತ ಕೂಡ ಕರೀತಾರೆ. ಬುಡಗಾಗ್ ಜಲಪಾತ ಫಾಲ್ಸ್ ಅಂತ ಕೂಡ ಈ ಒಂದು ಜಲಪಾತಕ್ಕೆ ಕರೆಯಲಾಗುತ್ತೆ. ಜೋಗ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಶರಾವತಿ ನದಿ. Option D is the right answer. ಕರ್ನಾಟಕದಲ್ಲಿ ಸುಪ್ರಸಿದ್ಧವಾದಂತಹ ಒಂದು ಜೋಗ ಫಾಲ್ಸ್ ಇದು ಶರಾವತಿ ನದಿ ಸೃಷ್ಟಿ ಮಾಡಿರೋದು. ಶರಾವತಿ ನದಿಯ ಉಗಮ ಸ್ಥಾನ ಯಾವುದು ಕೇಳಿದ್ರೆ ಅಂಬುತೀರ್ಥ, ತೀರ್ಥಹಳ್ಳಿ ತಾಲೂಕಿನ ಅಂಬುತೀರ್ಥ. ಖೀನರೇಮ ಜಲಪಾತ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮೇಘಾಲಯ ರಾಜ್ಯದಲ್ಲಿರುವಂಥದ್ದು. Option is the right answer. ಯಾವ ಜಲಪಾತ ಕೇಳಿದ್ರೆ ಖೀನರೇಮ ಜಲಪಾತ ಇನ್ ಮೇಘಾಲಯ. ದುವಾಂಧರ ಜಲಪಾತ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ನರ್ಮದಾ ನದಿಯಿಂದ ಸೃಷ್ಟಿಯಾಗಿರುವಂಥ ಈ ದುವಾಂಧರ ಜಲಪಾತ ಇದು ಮಧ್ಯಪ್ರದೇಶದಲ್ಲಿರುವಂಥದ್ದು. ಸೊ ದುವಾಂಧರ ಜಲಪಾತ, ಧುವಾಂಧರ ಫಾಲ್ಸ್ ಇದೆಯಲ್ಲ, ಇದಕ್ಕೆ ಇದು ಯಾವ ನದಿಯಿಂದ ಸೃಷ್ಟಿಯಾಗಿದ್ದು ಕೇಳಿದ್ರೆ ನರ್ಮದಾ ನದಿ.
ನರ್ಮದಾ ನದಿಯಿಂದ ಸೃಷ್ಟಿಯಾಗಿರುವಂಥದ್ದು. ಡುಡುಮಾ ಫಾಲ್ಸ್, ಡುಡುಮಾ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಮಚ್ಕುಂಡ್ ನದಿ. Option D is the right answer. Machkund ಅಥವಾ ಮಚ್ಚಕುಂಡ ಎಲ್ಲಿದೆ ಇದು ಕೇಳಿದ್ರೆ ಒಡಿಸ್ಸಾ ರಾಜ್ಯದಲ್ಲಿದೆ. ಒಡಿಸ್ಸಾ ರಾಜ್ಯದಲ್ಲಿ ಇರುವಂಥದ್ದು ಮಚ್ಕುಂಡ್ ನದಿಯಿಂದ ಆಗಿರುವಂತಹ ಡುಡುಮಾ ಫಾಲ್ಸ್. ವೆನಿಯಾ ಜಲಪಾತ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಮೇಘಾಲಯದಲ್ಲಿ ಇರುವಂಥದ್ದು. Option B is the right answer. So ಈ ವೆನಿಯಾ ಫಾಲ್ಸ್ಗೆ ಕಾರಣವಾಗುವ ನದಿಯ ಹೆಸರು ಕೂಡ ವೆನಿಯಾನೇ, ವೆನಿಯಾ ನದಿ. ಗೋಕಾಕ್ ಫಾಲ್ಸ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕರ್ನಾಟಕದಲ್ಲಿರುವಂಥದ್ದು. ಸೊ ಕರ್ನಾಟಕದಲ್ಲಿರುವಂತಹ ವಿಶ್ವ ಪ್ರಸಿದ್ಧ ಗೋಕಾಕ್ ಫಾಲ್ಸ್ ಯಾವ ನದಿಯಿಂದ ಸೃಷ್ಟಿಯಾಗಿದೆ ಕೇಳಿದ್ರೆ ಘಟಪ್ರಭಾ. ಘಟಪ್ರಭಾ ನದಿಯಿಂದ ಸೃಷ್ಟಿಯಾಗಿರುವಂಥ ಒಂದು ಫಾಲ್ಸ್ ಇದು ಗೋಕಾಕ್ ಫಾಲ್ಸ್. ಚು ಚುಲಿಯಾ ಫಾಲ್ಸ್ ಅಥವಾ ಚುಲಿಯಾ ಜಲಪಾತವನ್ನು ಸೃಷ್ಟಿಸಿರುವಂತಹ ನದಿ ಯಾವುದು? ಸರಿಯಾದ ಉತ್ತರ ಚಂಬಲ್ ನದಿ. ಸೊ ಈ ಚುಲಿಯಾ ಜಲಪಾತವನ್ನು ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ರಾಜಸ್ಥಾನ್. ರಾಜ ರಾಜಸ್ಥಾನ್ ರಾಜ್ಯದಲ್ಲಿರುವಂತಹ ಚುಲಿಯಾ ಫಾಲ್ಸ್ ಅನ್ನ ಸೃಷ್ಟಿಸಿರುವ ನದಿ ಚಂಬಲ್ ನದಿ. ದುಗ್ಧಧಾರಾ ಫಾಲ್ಸ್ ಅನ್ನ ಸೃಷ್ಟಿಸಿರುವ ನದಿ ಯಾವುದು? ದುಗ್ಧಧಾರಾ ಜಲಪಾತವನ್ನ ಸೃಷ್ಟಿಸಿರುವಂತಹ ನದಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ನರ್ಮದಾ ನದಿ. Option D is the right answer. ತುಂಬಾ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ ಇದು ದುಗ್ಧಧಾರಾ ಫಾಲ್ಸ್ ಬಗ್ಗೆ, ನೋಟ್ ಮಾಡ್ಕೊಳ್ಳಿ. ನರ್ಮದಾ ನದಿಯಿಂದ ಸೃಷ್ಟಿಯಾಗಿರೋದು. ಸೊ ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ಮಧ್ಯಪ್ರದೇಶ್, ಮಧ್ಯಪ್ರದೇಶ ರಾಜ್ಯದಲ್ಲಿ ಇರುವಂಥದ್ದು. ಚಿತ್ರಕೂಟ ಫಾಲ್ಸ್ ಅನ್ನ ಸೃಷ್ಟಿಸಿರುವ ನದಿ ಯಾವುದು? ಚಿತ್ರಕೂಟ ಜಲಪಾತ. ಸರಿಯಾದ ಉತ್ತರ ಇಂದ್ರಾವತಿ ನದಿ. Option C is the right answer. So Chitrakoot ಜಲಪಾತ ಇದೆಯಲ್ಲ, ಚಿತ್ರಕೂಟ ಜಲಪಾತ ಯಾವ ರಾಜ್ಯದಲ್ಲಿದೆ ಕೇಳಿದ್ರೆ ಚಿತ್ರಕೂಟ ಜಲಪಾತ ಇರುವಂಥ ರಾಜ್ಯ ಯಾವುದು ಅಂತ ನೋಡಿದ್ರೆ ಛತ್ತೀಸ್ಗಢ. ಬರ್ಕಣ ಫಾಲ್ಸ್ ಅನ್ನ ಸೃಷ್ಟಿ ಮಾಡಿರುವ ನದಿ ಯಾವುದು? ಸರಿಯಾದ ಉತ್ತರ ಸೀತಾ ನದಿ. ಇದು ಕರ್ನಾಟಕದಲ್ಲಿರುವಂಥದ್ದು. ಬರ್ಕಣ ಫಾಲ್ಸ್ ಕರ್ನಾಟಕ ರಾಜ್ಯದಲ್ಲಿದೆ. ಸೀತಾ ನದಿಯಿಂದ ಸೃಷ್ಟಿಯಾಗಿರುವಂಥ ಒಂದು ಫಾಲ್ಸ್ ಇದು. ದೂದ್ ಸಾಗರ ಫಾಲ್ಸ್ ಅನ್ನ ಸೃಷ್ಟಿ ಮಾಡಿರುವ ನದಿ ಯಾವುದು? ಸರಿಯಾದ ಉತ್ತರ ಮಾಂಡವಿ ನದಿ. ಮಾಂಡವಿ ನದಿ ಗೋವಾದಲ್ಲಿದೆ. ಗೋವಾದಲ್ಲಿ ದೂದ್ ಸಾಗರ ಫಾಲ್ಸ್ ಅನ್ನ ಸೃಷ್ಟಿ ಮಾಡುತ್ತೆ. ಸೊ ಈ ಮಾಂಡವಿ ನದಿ ಕರ್ನಾಟಕ, ಮಹಾರಾಷ್ಟ್ರ, ಮತ್ತು ಗೋವಾ ನಡುವೆ ವಿವಾದವನ್ನು ಸೃಷ್ಟಿಸಿರುವಂಥ ನದಿಯಾಗಿದೆ ಇದು. ಒಂದು ವಿವಾದ ಇದೆ, ಮಾಂಡವಿ ಜಲ ವಿವಾದ ಇದೆಯಲ್ಲ, ಇದೇ ನದಿಗೆ ಸಂಬಂಧಪಟ್ಟಿದ್ದು. ಚಚಾಯಿ ಫಾಲ್ಸ್ ಅನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಬಿಹಡ್ ನದಿ. ಸೊ ಈ ಬಿಹಾಡ್ ನದಿ ಇದೆಯಲ್ಲ, ಬಿಹಾಡ್ ನದಿ ಎಲ್ಲಿ ಇದೆ ಕೇಳಿದ್ರೆ ಮಧ್ಯಪ್ರದೇಶ್. ಶಿವನ ಸಮುದ್ರ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಕಾವೇರಿ ನದಿ. Option D is the right answer. Shivanasamudra falls ಎಲ್ಲಿದೆ ಕೇಳಿದ್ರೆ ಕರ್ನಾಟಕದಲ್ಲಿ ಇರುವಂಥದ್ದು. ಕೊಹೋತಿ ಫಾಲ್ಸ್ ಅನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಮಹಾನಾ ನದಿ. ಆಪ್ಷನ್ ಡಿ, ಮಹಾನದಿ ಅಲ್ಲ ಇದು, ಮಹಾನಾ ನದಿ. ಎಲ್ಲಿ ಈ ಫಾಲ್ಸ್ ಇದೆ ಕೇಳಿದ್ರೆ ಮಧ್ಯಪ್ರದೇಶ್, ಕೊಹೋತಿ ಫಾಲ್ಸ್. ಕಪಿಲಧಾರಾ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ನರ್ಮದಾ ನದಿ. ಸೊ ಕಪಿಲಧಾರ ಎಲ್ಲಿದೆ ಕೇಳಿದ್ರೆ ಮಧ್ಯಪ್ರದೇಶದಲ್ಲಿ ಇದೆ. ಸಾಡನಿ ಫಾಲ್ಸ್ ಅನ್ನ ಸೃಷ್ಟಿ ಮಾಡಿರುವ ನದಿ ಯಾವುದು? ಸರಿಯಾದ ಉತ್ತರ ಶಾಂಕ್ ನದಿ, ಶಾಂಕ ಅಥವಾ ಶಾಂಕ್ ನದಿ. Option B is the right answer. Sadavi Sadani falls ಅನ್ನು ಇದು ಸೃಷ್ಟಿ ಮಾಡಿದೆ. ಸೊ ಇದು ಎಲ್ಲಿದೆ ಕೇಳಿದ್ರೆ ಜಾರ್ಖಂಡ್ ರಾಜ್ಯದಲ್ಲಿದೆ, ಜಾರ್ಖಂಡ್ ರಾಜ್ಯದಲ್ಲಿ ಇರುವಂಥದ್ದು. ಅಮೃತಧಾರಾ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಹಸದೇವ ನದಿ. Option D is the right answer. So Amrutdhara falls ಇದೆಯಲ್ಲ, ಇದು ಛತ್ತೀಸ್ಗಢನಲ್ಲಿ ಇರುವಂಥದ್ದು, ಛತ್ತೀಸ್ಗಢದಲ್ಲಿದೆ. ಕಿಲಿಯೂರು ಜಲಪಾತವನ್ನು ಸೃಷ್ಟಿ ಮಾಡಿರುವಂತಹ ನದಿ ಯಾವುದು? ಸರಿಯಾದ ಉತ್ತರ ಕಿಲಿಯೂರು ಫಾಲ್ಸ್, ಶೇವರಾಯ ಪಹಾಡಿ ನದಿ. Option D is the right answer. Kiliyur falls ಅನ್ನು ಸೃಷ್ಟಿ ಮಾಡಿರುವ ನದಿ ಶೇವರಾಯಿ ಪಹಾಡಿ ನದಿ. ಎಲ್ಲಿದೆ ಕೇಳಿದ್ರೆ ಇದು ತಮಿಳುನಾಡಲ್ಲಿದೆ. ದುದುಮ ಜಲಪಾತ ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಮಥಕೂಡ್ ನದಿ, ಮದಕೂಡ್ ನದಿ. Option C is the right answer. Duduma falls ಎಲ್ಲಿದೆ ಕೇಳಿದ್ರೆ ಇದು ಒಡಿಸ್ಸಾದಲ್ಲಿದೆ, ಒಡಿಸ್ಸಾ ರಾಜ್ಯದಲ್ಲಿದೆ. ವಸುಧಾರಾ ಜಲಪಾತವನ್ನು ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಅಲಕಾನಂದ ನದಿ. ಅಲಕಾನಂದ ನದಿಯಿಂದ ಸೃಷ್ಟಿಯಾಗಿರುವಂತಹ ಫಾಲ್ಸ್ ಯಾವುದು ಕೇಳಿದ್ರೆ ವಸುಧಾರಾ ಫಾಲ್ಸ್. ಸೊ ಇದು ಉತ್ತರಾಖಂಡ್ ರಾಜ್ಯದಲ್ಲಿದೆ.
ಉತ್ತರಾಖಂಡ್ ರಾಜ್ಯದಲ್ಲಿ ಇರುವಂಥದ್ದು. ಪಾಯಕಾರ ಜಲಪಾತ ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಅಲಕಾನಂದ ನದಿ. ಪಾಯಕಾರ ಫಾಲ್ಸ್ ಇದು ಪಾಯಕಾರ ನದಿನೇ actually. Option D is the right answer. Payakara ನದಿ ತಮಿಳುನಾಡಲ್ಲಿದೆ. ಏನಾ ಫಾಲ್ಸ್ ಅನ್ನ ಸೃಷ್ಟಿ ಮಾಡಿರುವಂತಹ ನದಿ ಯಾವುದು? ಸರಿಯಾದ ಉತ್ತರ ಏನಾ ನದಿ. Option D is the right answer. So Ena falls ಎಲ್ಲಿದೆ ಕೇಳಿದ್ರೆ ಮಧ್ಯಪ್ರದೇಶ್, ಮಧ್ಯಪ್ರದೇಶದಲ್ಲಿ ಇರುವಂಥದ್ದು ಏನಾ ಫಾಲ್ಸ್. ಮೀನಾ ಮುಟ್ಟಿ ಜಲಪಾತ ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ಕಲ್ಲರ್ ನದಿ. ಸೊ ಈ ಮೀನಾಮುಟ್ಟಿ ಫಾಲ್ಸ್ ಇದೆಯಲ್ಲ, ಇದು ಕೇರಳದಲ್ಲಿ ಇರುವಂಥದ್ದು. ಗೌತಮ ಧಾರಾ ಜೋನಾ ಫಾಲ್ಸ್ ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ರಾರು ನದಿ. ಸೊ ರಾರು ನದಿ ಎಲ್ಲಿದೆ ಅಂದರೆ ಜಾರ್ಖಂಡ್ನಲ್ಲಿ ಇರುವಂಥದ್ದು. ರಾರು ನದಿ ಇನ್ ಜಾರ್ಖಂಡ್. ದಸಂ ಜಲಪಾತ ಸೃಷ್ಟಿಸಿರುವ ನದಿ ಯಾವುದು? ಸರಿಯಾದ ಉತ್ತರ ದಸಂ ಫಾಲ್ಸ್ ಕಾಂಚಿ ನದಿ. ಇದು ಕೂಡ ಎಲ್ಲಿದೆ ಕೇಳಿದ್ರೆ ಜಾರ್ಖಂಡ್ನಲ್ಲೇ ಇರುವಂಥದ್ದು ದಸಂ ಫಾಲ್ಸ್. ಈ ಕೆಳಗಿನ ಯಾವ ಜಲಪಾತವನ್ನು ಭಾರತದ ನಯಾಗಾರ ಅಂತ ಕರೀತಾರೆ? ಸರಿ ಉತ್ತರ Gokak falls. Option B is the right answer. ಭಾರತದ ಎರಡನೇ ಅತಿ ಎತ್ತರದ ಜಲಪಾತ ಯಾವುದು? ಸರಿ ಉತ್ತರ Ena falls. Option D is the right answer. ಇದು ಭಾರತದ ಎರಡನೇ ಅತಿ ಎತ್ತರದ ಫಾಲ್ಸ್ ಆಗಿದೆ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕಾಂಡಧಾರ ಜಲಪಾತ್ ಜಲಪಾತ ಯಾವ ರಾಜ್ಯದಲ್ಲಿದೆ? ಜಲಪಾತ ಫಾಲ್ಸ್ ಇದು. ಆಪ್ಷನ್ಸ್ ಈ ರೀತಿ ಇದೆ: ಕರ್ನಾಟಕ, ಬಿಹಾರ, ಒಡಿಸ್ಸಾ, ಮಹಾರಾಷ್ಟ್ರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.